ವೀಕ್ಷಕರೇ, ಈಗೊಂದು ಪ್ರಮುಖವಾದ ವಿಷಯಕ್ಕೆ ಮುಂದೆ ತಾನೆ ಇವತ್ತು ಅದೇ ಬಾಂಬ್ ಬ್ಲಾಸ್ಟ್, ದೆಹಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣ. ಅದಕ್ಕೆ ಎಲ್ಲರೂ ನೀವೇನು ಮಾಡಿ, ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರಿಗೆ ಕಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ನಾನು ನಿನ್ನೆ ತಾನೇ ಒಂದು ಆರ್ ಎಸ್ ಎಸ್ ಬಗ್ಗೆ ಒಂದು ದೇಶಪ್ರೇಮ ಹೇಗಿದೆ ಅನ್ನೋ ಒಂದು ವಿಡಿಯೋ ಮಾಡಿದೆ. ಈ ಅಷ್ಟು ವಿಡಿಯೋ ಮಾಡಿ ಇವನ್ನ ಒಂದು ಟ್ವೆಂಟಿ ಅವರ್ಸ್ ಕೂಡ ಆಗಿಲ್ಲ. ಅಷ್ಟರೊಳಗೆ ಏನಾಗಿದೆ, ದೆಹಲಿ ಒಳಗೆ ಏ ತಮ್ಮ ಇದು ಬಾಂಬ್ ಬ್ಲಾಸ್ಟ್ ಆಗಿದೆ. ಅದು ಯಾರು ಮಾಡಿರೋರು ಈಗಾಗಲೆಲ್ಲ ಗೊತ್ತಾಗ್ಬಿಟ್ಟಿದೆ, ಇನ್ನು ಜರ್ಜರಿತವಾಗಿ ನ್ಯೂಸ್ ಆಗ್ಬಿಟ್ಟಿದೆ. ಯಾರೋ ಭಯೋತ್ಪಾದಕರೇ ಇವೆಲ್ಲ ಮಾಡಿರೋದು. ಅದರಲ್ಲೂ ನಿನ್ನೆ ಏನಾಗಿದೆ ಅಂದರೆ, ಬೆಳಗ್ಗೆ ಬೆಂಗಳೂರಿನ ಏರ್ಪೋರ್ಟ್ನಲ್ಲಿ ಸಾಬ್ರುಗಳು ಸಾಮೂಹಿಕವಾಗಿ ಇದು ಮಾಡಿದ ನಮಾಜ್ ಮಾಡಿಬಿಟ್ಟಿದ್ದಾರೆ. ನಮಾಜ್ ಇದೇ ಒಂದು ಆರ್ ಎಸ್ ಎಸ್ ಪಥಸಂಚಲನ ಆಗಬೇಕು ಅಂದಾಗ ಪರ್ಮಿಷನ್ ಬೇಕು ಅಂತಾರೆ. ಆಮೇಲೆ ಅವ್ನು ಯಾರೋ ಹೇಳದ್ನಂತೆ, ಮಂಗಳಾರತಿ ತಟ್ಟೆ ಎತ್ಕೊಂಡೋಗಿಲ್ಲ ಅವರು ಅಂತ. ನನಗೇನೋ ಒಂದು ಅನುಮಾನ, ಇವರು ಏನಾದ್ರು ದೆಹಲಿ ಮಾದರಿ ಸಂಬಂಧಪಟ್ಟಂತೆ ಬಾಂಬ್ ಬ್ಲಾಸ್ಟ್ ಮಾಡ್ಕೊಂಡು ಬಂದು ಬಂದಿದ್ರು, ಅಪ್ಪಿತಪ್ಪಿ ಏನಾದ್ರು ಮುಚ್ಕೊಂಬಿಟ್ರ? ಅಲ್ಲಿ ಹೋಗಿ ಯಾರು ನೀವು ಏನಾರು ಕೇಳಿದಾರ? ಯಾ ಯಾಕೆ ಈ ಥರ ಮಾಡಿದ್ರಿ ಅಂತ ಯಾರು ಒಬ್ಬರಾರು ಕೇಳಿದಾರ? ಏನೇ ಕೇಳಿಲ್ಲ. ಯಾಕೆ ಕೇಳಬೇಕು? ಹಾಂ, ಅದಕ್ಕೆ ನನ್ನ ಪ್ರಕಾರ ಇದು ಈ ಬೆಂಗಳೂರು ಏರ್ಪೋರ್ಟಲ್ಲಿ ನಡೆದಿರೋದು ಕೂಡ ದೊಡ್ಡ ಅನುಮಾನನೇ ಆಗಿದೆ. ಆಮೇಲೆ ಇದನ್ನ ಸಿಕ್ಕಾಕೊಳ್ತೀವಿ ಅಂತ ನೆಪದಲ್ಲಿ ಏನಾದ್ರು ನಮಾಜ್ ಮಾಡಿರ್ಬೋದು. ನಮಾಜ್ ಮಾಡುವಾಗ ಯಾರು ನಮ್ಮನ್ನು ಮುಟ್ಟೋದಿಲ್ವಲ್ಲ, ಅದಕ್ಕೋಸ್ಕರವಾಗಿ ಇದು ತಾವು ನಮಾಜ್ ಮಾಡಿಬಿಟ್ಟಿದ್ದಾರೆ ಏನೋ ಅಂತ ನನಗೆ ಅಭಿ- ಅಭಿಪ್ರಾಯ ಇದೆ. ಸೊ ಈ ಥರ ಒಂದು ಜನರ ಪ್ರದೇಶಗಳಲ್ಲಿ ಬ ಬ- ದೆಹಲಿ ಒಳಗೆ ಈ ಕಡೆ ಎಲ್ಲ ಬಾಂಬ್ ಬ್ಲಾಸ್ಟ್ ಹಾಕ್ಬೇಕಾದ್ರೆ ಬೆಂಗಳೂರಿಗೆ ಹಾಕಬೇಕು ಅಂತ ಇದೇನಿಲ್ಲ, ಹಾಕಿದ್ರು ಹಾಕ್ಬೋದು. ಮುಂದೆ ಏನು ಮಾಡೋದು, ಏನು ಏನು ಮಾಡೋಕ್ಕೂ ಎಸಲ್ಲ ಅಂತ ಇಂದು ಕ್ರೂರ ಜನ. ಅದರಲ್ಲೂ ಈ ಕೆ- ಪೆಹಲ್ಗಾವ್ ದಾಳಿ ಆಯಿತು, ಆಮೇಲೆ ಇದರೊಳಗೆ ಕಾಶ್ಮೀರದಲ್ಲಿ ಒಂದಾಯಿತು, ಏನು ಪ್ಯಾಂಟ್ ಬಿಚ್ಚಿಬಿಟ್ಟು ಆ, ದ- ಏನೋ ಹಿಂದೂನ ಅಂತ ಹೊಡೆಯೋದು. ಇದ್ರ ಬಗ್ಗೆ ಪ್ರಿಯಾಂಕ್ ಖರ್ಗೆ ಆಮೇಲೆ ಆಂಜನೇಯಲು ಏನು ಹೇಳ್ತಾರೆ? ಇನ್ನೇನು ಹೇಳಿದ್ರಂತಲ್ಲ, ಏನು ಅವರೇನು ತಟ್ಟೆ ಇಟ್ಕೊ ಬೇರೆ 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 ಥರ ತಟ್ಟೆ ಇಟ್ಕೊ ಸಾಮೂಹಿಕ ಮಾಡೋದು ಅಂತ ಒಪ್ಕೊಂಬಿಟ್ಟವ್ರೆ. ಈಗ ಅದಕ್ಕೂ ಇದಕ್ಕೂ ಲಿಂಕ್ ಇರ್ಬೋದೇನೋ, ಹೇಳಿ ನೋಡೋಣ. ಅಪ್ಪ, ಇಂಥ ಜನ ಅಂತಂದರೆ ಭಾರತ ದೇಶದಲ್ಲಿ ದೇಶಪ್ರೇಮ ಮಾಡೋರಿಗೆ ಒಳಗೆ ಕಳಿಸೋದು, ಆದರೆ ಬಾಂಬ್ ಹಾಕೋರಿಗೆ ಪತ್ತೆ ಇಲ್ಲ, ಇನ್ನು ಹುಡುಕ್ತಾ ಇದ್ದೀವಿ, ಹೀಗೆ ಮಾಡೋದು. ಆದರೆ ಸಾಮೂಹಿಕ ಪರ್ಮಿಷನ್ ಇಲ್ಲದೆ ಸಾಮೂಹಿಕವಾಗಿ ಪ ಈ ಪ್ರಾರ್ಥನೆ ಮಾಡೋದು, ಅದಕ್ಕೆ ನಾವು ಇದು ಬೇಕಾಗಿಲ್ವಾ, ಪರ್ಮಿಷನ್ ಬೇಕಾಗಿಲ್ವಾ? ಇದಕ್ಕಿದ್ದಂಗೆ ಎಲ್ಲಿ ಬೇಕೋ ಅಲ್ಲೆಲ್ಲ ಮಾಡ್ಬಿಡೋದಾ? ಯಾವನು ಬೇಕೋ ಅವನು ಅವನು ನುಗ್ಬಿಡೋದು.
ಈ ರೀತಿ ಒಂದು ಕುಕೃತ್ಯ ಏನಿದೆ ಅದು ಕೊನೆಗಳು ಕೊನೆಗೊಳ್ಳೋದು ಕೊನೆಗೊಳ್ಬೇಕು. ಅದಕ್ಕೆ ಕೆಲವರೆಲ್ಲ ಏನು ಮಾಡ್ತಾ ಇದ್ದಾರೆ, ಆಪರೇಷನ್ ಸಿಂಧೂರ ಮಾಡಿದ್ದೀರಾ ಮೋದಿದ್ದೀರಾ, ಇಂಡೋರ್ ಆಪರೇಷನ್ ಇಂಡೋರ್ ಭಾರತದೊಳಗೆ ಇನ್ ಯಾರು ಈ ಥರ ಆ, ಭಯೋತ್ಪಾದನೆ ಮಾಡ್ತಿದ್ದಾರೋ ಸೇರಿಕೊಂಡು ಅಂಥವ್ರಿಗೆ ಇಂಡೋರ್ ಆಪರೇಷನ್ ಇಂಡೋರ್ ಅಂತ ಮಾಡಿ ಅಂತ ಒಂದು ಇಂಡೈರೆಕ್ಟಾಗಿ ಮೆಸೇಜ್ ಕೊಡ್ತಾ ಇದ್ದಾರೆ, ಫೇಸ್ಬುಕ್ಗಳಲ್ಲಿ ಬರ್ತಾ ಇದೆ. ಈ ರೀತಿ ಒಂದು ಕುಕೃತ್ಯಗಳು ಮಾಡುವಾಗ ಸುಮ್ಮನೆ ಕೂತ್ಕೊಳ್ಳೋಕೆ ಯಾರು ಕೈ ಕೊಟ್ಕೊಂಡು ಕೂತ್ಕೊಳ್ಳಿರೋ, ಕೈ ಕೊಟ್ಟು ಬಳೆ ಬಳೆ ಹಾಕೊಂಡು ಕೂತ್ಕೊಳ್ಳಲ್ಲ. ಈ ಬಳೆ ಹಾಕೊಂಡು ಕೂತ್ಕೊಳ್ಳಿರೋರು ಈ ವಿರುದ್ಧ ಮಾತಾಡ್ತಾರಲ್ಲ, ಆರ್ ಎಸ್ ಎಸ್ಸು ಪರ್ಮಿಷನ್ ಕೊಡಬೇಕು, ಆರ್ ಎಸ್ ಎಸ್ ಮಾಡೋಂಗಿಲ್ಲ ಅಂತ. ಆರ್ ಎಸ್ ಎಸ್ ದೇಶಪ್ರೇಮ ಅನ್ನೋದಕ್ಕೆ ಇವತ್ತು ಪ್ರೂವ್ ಆಗಿಬಿಟ್ಟಿದೆ. ಎಷ್ಟು ಪ್ರೂವ್ ಆಗಿದೆ ಅಂತಂದರೆ ನೋಡಿ, ಎಷ್ಟು ಪ್ರೂವ್ ಆಗಿದೆ. ಈ ಎಲ್ಲ ಭಯೋತ್ಪಾದನೆ ಮಾಡೋರು ನಮ್ಮ ಆರ್ ಎಸ್ ಎಸ್ನವ್ರು ಯಾವುದೇ ಕೊಡಿ, ಒಂದು ಒಂದು ಯಾವುದಾದ್ರು ಒಂದು ಎಕ್ಸಾಂಪಲ್ ಕೊಡಿ ಭಯೋತ್ಪಾದನೆ ಮಾಡಿರೋದು ಸಂಬಂಧಪಟ್ಟಿದ್ದು ಯಾರು ಮಾಡಲ್ಲ. ಎಲ್ಲ ಇಂಥ ಮುಸ್ಲಿಂ ಸಂಬಂಧ ಸಮುದಾಯಕ್ಕೆ ಸಂಬಂಧಪಟ್ಟದ್ದು. ಅದರ ಅಥವಾ ಗುಜರಾತಲ್ಲೂ ಸಿಕ್ಬಿದ್ದ ಈಗ ಆಲ್ರೆಡಿ ಇಬ್ಬರನ್ನ ಎನ್ಕ್ವೈರಿಗೆ ತಗೊಂಡಿದ್ದಾರೆ. ನಿನ್ನೆ ಒಂದು ಹದಿನೈದು ಸಾವಾಗಿದೆ. ಈ ಇದಕ್ಕೆ ಆ ಸಮಾಜದವರು, ಮುಸ್ಲಿಂ ಸಮಾಜದವರು ಹೊಣೆ ಆಗ್ತಾರಾ? ಅದು ಇದುವರೆಗೂ ಸಂಘಟನೆ ಯಾವ ಸಂಘಟನೆ ಏ, ಇದು ಕೈವಾಡ ಇದೆ ಅನ್ನೋದು ಇನ್ನೂ ಪತ್ತೆ ಆಗಬೇಕಾಗಿದೆ, ಯಾರೂ ಒಪ್ಕೊಂಡಿಲ್ಲ. ಈ ರೀತಿ ಒಂದು ಪ್ರಯತ್ನ ಮಾಡಿದ್ದಾರೆ. ಇದು ಮ- ಏನಪ್ಪ ಅಂದರೆ ಇದು ನಿಜವಾಗ್ಲೂ ನಡೆದಿದ್ದು ದೊಡ್ಡ ಭಯೋತ್ಪಾದನೆ ಅಂತಲೇ ಹೇಳ್ಬೋದೇ ಹೊರತು ಬೇರೆ ಇನ್ನೇನೂ ಇಲ್ಲ. ಇದು ದೊಡ್ಡ ಭಯೋತ್ಪಾದನೆ ಅಷ್ಟೇ. ಏನಂದರೆ ಅಲ್ಲೇ ದೆಹಲಿ ಒಳಗೆ ಅಲ್ಲೇ ಮೋದಿಜಿಯವರು ವಾಸ ಇದೆ, ರಾಷ್ಟ್ರಪತಿ ಭವನ ಇದೆ, ಸುಪ್ರೀಂ ಕೋರ್ಟ್ ಇದೆ. ಏನೋ ಒಂದು ಬೆದರಿಕೆ ಹಾಕ್ಬೇಕೇನೋ ಅಂತ ಒಂದು ದೃಷ್ಟಿ ಇರ್ಬೋದು ಅಷ್ಟೇ ಹೊರತು ಬೇರೆ ಇನ್ನೇನೂ ಇಲ್ಲ. ಈ ಬೆದರಿಕೆ ಎಷ್ಟು ದಿವಸ ನಡೀತದೆ? ಜಾಸ್ತಿ ದಿವಸ ಆಪರೇಷನ್ ಇಂಡೋರ್ ಅಂತ ಮಾಡಿದ್ರೆ ಎಲ್ಲ ಕಲಾಸ್, ಭಯೋತ್ಪಾದಕರೆಲ್ಲ ಕಲಾಸ್. ಜೈ ಹಿಂದ್, ಜೈ ಕರ್ನಾಟಕ. ಇಲ್ಲಿಗೆ ಹೇಳಿ ಇದನ್ನು ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.